ಇವತ್ತು P S R motors ಅಂದರೆ ನಮ್ಮ A P M C yard, ಆಮೇಲೆ ನಮ್ಮ ಮಲ್ನಾಯಕನಹಳ್ಳಿ ರೋಡು ಬ್ರಿಡ್ಜ್ ಏನಿದೆ, ಈ ಬ್ರಿಡ್ಜಿಗೂ ಎರಡಕ್ಕೂ ಸೆಂಟ್ರಲ್ಲಿ ರಮೇಶ್ ಅಣ್ಣ ಅವರು ಇವತ್ತೊಂದು ಶೋರೂಮನ್ನು ಓಪನ್ ಮಾಡಿದ್ದಾರೆ. ಆ ಶೋರೂಮನ್ನು ವಿಶೇಷತೆ ಏನು ಅಂದರೆ, ಇವತ್ತು ನಮ್ಮ ಪ್ರಕೃತಿನಲ್ಲಿ ತುಂಬ ಬದಲಾವಣೆಗಳಾಗೋಗ್ಬಿಟ್ಟಿದೆ. ಎರಡು ಸಾವಿರದ ನಾಲ್ಕರಲ್ಲಿ ಸುನಾಮಿ ಬಂತು. ಇವಾಗ ರೀಸೆಂಟಾಗಿ ನಿಮಗೆ ಗೊತ್ತು, ಥೈಲ್ಯಾಂಡು, ಮೈನ್ಮಾರು ಈ ಕಡೆ ಎಲ್ಲ ಭೂಕಂಪ ಬಂದು ಬೇಕಾದಷ್ಟು ಜನ ಸತ್ತರು. ಅನೇಕ ಜಾಗದಲ್ಲಿ ರೈಲ್ಗಳ ಆಕ್ಸಿಡೆಂಟ್ ಆಗ್ತಾ ಇದೆ, ಗಾಡಿಗಳ ಆಕ್ಸಿಡೆಂಟ್ ಆಗ್ತಾ ಇದೆ, ಕಾರುಗಳ ಆಕ್ಸಿಡೆಂಟ್ ಆಗ್ತಾ ಇದೆ. ಅದೆಲ್ಲ ಆಗಿರೋದೆಲ್ಲ ಬಂದ್ಬಿಟ್ಟು ಪ್ರಕೃತಿ ವಿಕೋಪಕ್ಕೆ ವಿರುದ್ಧವಾಗಿರೋದ್ರಿಂದ ಇದೆಲ್ಲ ಆಗಿದೆ. ಇವತ್ತು ಪ್ರಕೃತಿಯನ್ನ ಕಾಪಾಡಬೇಕು ಅನ್ನೋ ಒಂದು ಉದ್ದೇಶದಿಂದ total battery charge ಕಾ ಟೂ ವೀಲರ್ಸ್, ಪೆಟ್ರೋಲ್ ಇಲ್ಲ, ಡೀಸೆಲ್ ಇಲ್ಲ, ಏನಿಲ್ಲ, ಕರೆಂಟ್ ಚಾರ್ಜ್. ಅಂದ್ರೆ ಪ್ರಕೃತಿಯನ್ನ ಉಳಿಸುವಂಥದ್ದು ಇದು. ಹೊಗೆ ಇಲ್ಲ, ಹೊಗೆ ರಹಿತ ವಾಹನ, ಹೊಗೆ ರಹಿ ರಹಿತ ಟೂ ವೀಲರ್ ಇದು. ಅದರಿಂದ ನಾನೆಲ್ಲರಿಗೂ ಸಜೆಷನ್ ಮಾಡ್ತೀನಿ, ಎಲ್ಲರೂ ಒಂದೊಂದು ಗಾಡಿಯನ್ನು ತಗೊಂಡು ಅವ್ರವ್ರ ಊರುಗಳಲ್ಲಿ ಓಡಿಸ್ಕೊಳ್ಳಿ. ಯಾಕಂದ್ರೆ ಇವ್ರು ಹೇಳಿದ್ದಾರೆ, ಇವ್ರೇನಾದ್ರು ದುಡ್ಡು ಕೊಡ್ತಾರೆ ಅಂದ್ಕೊಂಡು ಜನಗಳು ಮಾತಾಡ್ಕೋಬಹುದು. ನಾವ್ ಹೇಳೋದೇನಂದ್ರೆ, ಪ್ರಕೃತಿಯನ್ನ ಕಾಪಾಡಬೇಕು ಅಂತ ಹೇಳಿದ್ರೆ ಹೊಗೆ ಇರಬಾರ್ದು. ಇವಾಗ ಬೇರೆ ಗಾಡಿಗಳೆಲ್ಲ ತಗೊಂಡ್ರೆ ಹೊಗೆ ಬರುತ್ತೆ, ಅದರಿಂದ ಪ್ರಕೃತಿಗೆ ತೊಂದರೆ ಆಗುತ್ತೆ. ಇವತ್ತು ಮಳೆಗಳಿಲ್ಲ. ಆ, ಸಾವಿರದ ಒಂಬೈನೂರ ತೊಂಬತ್ತಾರು, ಅದು ತೊಂಬತ್ತಾರು ತೊಂಬತ್ತೇಳವರೆಗೂ ಯಾವಾಗ ಮಳೆ ನಿಲ್ತಾದಪ್ಪ ಅಂತ ನಾವು ಬೈಕೊಳ್ತಾ ಇದ್ವಿ ನಮ್ಮ ಊರುಗಳಲ್ಲಿ. ಇವತ್ತು ಯಾವಾಗ ಮಳೆ ಬರುತ್ತೆ ಅಂತ ನಾವು ಹುಡ್ಕಾಡ್ತಾ ಇದೀವಿ ಇವತ್ತು. ಇದಕ್ಕೆಲ್ಲ ಕಾರಣ ಏನು ಅಂದ್ರೆ ಪ್ರಕೃ ಪ್ರಕೃತಿಯನ್ನ ನಾವೇ ಹಾಳು ಮಾಡ್ತಾ ಇದೀವಿ. ಪ್ರಕೃತಿಯನ್ನ ನಾವೇ ಹಾಳು ಮಾಡಿ, ಜನಗಳಿಗೆ ಗೊತ್ತಿಲ್ಲ ಪ್ರಕೃತಿ ಹೆಂಗ್ ಹಾಳಾಗುತ್ತೆ ಅಂತ. ಎಕ್ಸಾಂಪಲ್ಗೆ ಒಂದು ಹೇಳ್ತೀನಿ ನಿಮಗೆ. ಒಂದು ಪೆನ್ನು ಪೆನ್ನು ಬರೆಯುತ್ತೆ ಅಂತ ಹೇಳ್ತೀವಿ ನಾವು, ಪೆನ್ನು ಬರೆಯುತ್ತೆ ಇದು ಅಂತ ಹೇಳ್ತೀವಿ. ಆದ್ರೆ ಇದೆಷ್ಟೇ ಬರೆದ್ರು ಏನೇ ಮಾಡಿದ್ರು ಇದೊಂದು ಇರ್ಬೇಕು, ಇದೇ ಇಂಪಾರ್ಟೆಂಟ್. ಇದು ಉದ್ದ ಇರ್ಬೋದು, ಬರೀಬೋದು, ಎಲ್ಲದಕ್ಕೂ ಇದು ಇರ್ಬೋದು. ಆದ್ರೆ ಇದು ಬಂದ್ಬಿಟ್ಟು ಯಾವ ಟೈಮಲ್ಲಿ ಬೇಕೋ ಇದು ಲಾಕ್ ಮಾಡ್ಬಿಡ್ತದೆ, ಬರೀದಂಗೆ ಇದು ಲಾಕ್ ಮಾಡ್ತಾ ಇದೆ. ಇಂಪಾರ್ಟೆಂಟ್ ಇದು. ಆಮೇಲೆ ಜೋಬಲ್ಲಿ ಇಟ್ಕೊಳ್ಳಾಗ ಕಾಣಿಸೋದು ಮೇಲೆ ಇರೋದೆ, ಕ್ಯಾಪ್ ಮಾತ್ರನೇ ಕಾಣಿಸೋದು, ಕ್ಯಾಪ್ ಮಾತ್ರ. ಅದು ಪೆನ್ ಕಾಣಿಸೋದೇ ಇಲ್ಲ ನಮಗೆ, ಕ್ಯಾಪ್ ಮಾತ್ರ. ಆ ಥರ ಪ್ರಕೃತಿ ಬಂದು ಈ ಕ್ಯಾಪ್ ತರ ನಾವು ತಗೋಬೇಕು. ಪ್ರಕೃತಿಯನ್ನ, ಮರವನ್ನ, ಗಿಡವನ್ನ, ರಾಜಕಾಲುವೆಯನ್ನ, ಕೆರೆಯನ್ನ, ಕುಂಟೆಯನ್ನ ಇದೆಲ್ಲ ನಾವು ಕಾಪಾಡ್ಕೋಬೇಕು ಅಂದ್ರೆ ಪೊಲ್ಯೂಷನ್ನ ಫ್ರೀ ಮಾಡ್ಕೋಬೇಕು ನಾವು. ಪೊಲ್ಯೂಷನ್ ಫ್ರೀ ಮಾಡ್ಕೋಬೇಕಂದ್ರೆ P S R showroom ಅಲ್ಲಿ ಗಾಡಿ ತಗೋಬೇಕು. ಏನಿದು ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ, ಪೆಟ್ರೋಲ್ ಇಲ್ಲ, ಡೀಸೆಲ್ ಇಲ್ಲ, ಏನೂ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ. ಹಳ್ಳಿಗಳಲ್ಲಿ ಓಡಾಡ್ಕೊಳ್ಳೋರು ಆರಾಮಾಗಿ ನೂರು ಕಿಲೋಮೀಟರ್ ಓಡುತ್ತೆ, ನೂರೈವತ್ತು ಕಿಲೋಮೀಟರ್ವರೆಗೂ, ನೂರ ಎಪ್ಪತ್ತು ಕಿಲೋಮೀಟರ್ಗೂ ಓಡುತ್ತೆ ಒಂದೊಂದು ಗಾಡಿ. ಈ ಇಂಥ ಗಾಡಿಗಳು ನೂರಿಂದ ನೂರ ಎಪ್ಪತ್ತು ಕಿಲೋಮೀಟರ್ ಓಡುತ್ತಿದೆ ಈ ಗಾಡಿಗಳು.
ನೂರು ಕಿಲೋಮೀಟರ್ಗೆ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಆಗ್ತದೆ.
ಅಷ್ಟೇ, ನೂರು ಕಿಲೋಮೀಟರ್ ಇಪ್ಪತ್ತೈದು. ಒಂದು ಲೀಟರ್ ಪೆಟ್ರೋಲ್ ಎಷ್ಟು? ನೂರ ಎರಡು ರೂಪಾಯಿ. ಇಪ್ಪತ್ತೈದು ರೂಪಾಯಿ ಖರ್ಚಾಗುತ್ತೆ ನಿಮ್ಗೆ ಅಷ್ಟೇ, ಜಾಸ್ತಿ ಏನು ಖರ್ಚಾಗೋದಿಲ್ಲ. ನೂರು ಕಿಲೋಮೀಟರ್ಗೆ ಇಪ್ಪತ್ತೈದು ರೂಪಾಯಿ. ಎರಡು ಲೀಟರ್ ಹಾಕಿದ್ರೆ ನೂರು ಕಿಲೋಮೀಟರ್ ಹೋಗೋಕ್ಕಾಗೋದು ಇವಾಗಿರೋ ಪೆಟ್ರೋಲ್ ಗಾಡಿಗಳಿಗೆ. ಎರಡು ಲೀಟರ್ ಇಲ್ಲ, ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡಿದ್ರೆ ನೀವು ನೂರು ನೂರು ಕಿಲೋಮೀಟರ್ ಓಡಾಡ್ಬೋದು. ಅಂತ ಗಾಡಿಗಳಿದಾವೆ ಇದು. ದಯವಿಟ್ಟು ಇದನ್ನ ನೀವೆಲ್ಲರೂ ಸೇರಿ ಪ್ರಕೃತಿ ಉಳಿಸ್ಬೇಕು, ನಮ್ಮ ಪೊಲ್ಯೂಷನ್ ಫ್ರೀ ಮಾಡಬೇಕು ಅಂದ್ರೆ ಈ ಗಾಡಿಗಳೆಲ್ಲ ತಗೋಬೇಕು ಅಂತ ಎಲ್ಲರಿಗೂ ನಾನು ತಿಳಿಸ್ಕೊಡ್ತಾ ಇದ್ದೀನಿ.
ಸರ್, ಇನ್ನೊಂದು, ಇವಾಗ ಗಾಡಿ ನೀವು ತಗೊಂಡಿದ್ದೀರಲ್ಲ ಸರ್.
ಗಾಡಿ ಯಾವ್ದು?
ಇಲ್ಲ, ನಾನೊಂದು ಗಾಡಿ ತಗೊಂಡಿದ್ದೀನಿ ಇವಾಗ. ಅದು ನಾನು ಆ, ಒಳಗಡೆ ತೋಟದ ಒಳಗಡೆ ಓಡಾಡ್ಕೊಳ್ಳೋದಕ್ಕೆ, ನಾನು ಹೋದಾಗ ತೋಟಕ್ಕೆ ಅಲ್ಲಿ ಒಳಗಡೆ ಓಡಾಡೋದಕ್ಕೆ ಅದೊಂದು ಗಾಡಿ ಕೊಡಿ ಅಂತ ಹೇಳಿದೀನಿ. ಅದಂದ್ರೆ ವಿತೌಟ್ ರಿಜಿಸ್ಟ್ರೇಷನ್ ಗಾಡಿ. ಅದು ರಿಜಿಸ್ಟ್ರೇಷನ್ ಮಾಡಂಗಿಲ್ಲ. ನಾವು ರೋಡ್ಗೆ ಬರಲ್ಲ. ರೋಡ್ ಬರದೇ ಇರೋದ್ರಿಂದ, ನಾವು ಈ ಕಡೆ ಆ ಕಡೆ ರೋಡಲ್ಲಿ ಸುತ್ತಾಡದೇ ಇರೋದ್ರಿಂದ ನಾವೇನು ರಿಜಿಸ್ಟ್ರೇಷನ್ ಬೇಕಾಗಿಲ್ಲ. ನಮ್ಗೆ ಒಳಗಡೆ ತಾನೇ ಓಡಾಡ್ಕೊಳ್ತೀವಿ ತೋಟದಲ್ಲಿ. ನಾನು ಮೂವತ್ತು ಎಕರೆ ಜಾಗ ಇದೆ, ಮೂವತ್ತು ಎಕರೆ ಒಳಗಡೆ ತಾನೇ ಓಡಾಡ್ತೀನಿ. ಅದಕ್ಕೆ ವಿತೌಟ್ ರಿಜಿಸ್ಟ್ರೇಷನ್ ಅಂತ ಹೇಳಿದ್ರ ಗಾಡಿ, ಅದಕ್ಕೆ ಆ ಒಂದು ಗಾಡಿ ತಗೊಂಡಿದ್ದೀನಿ ನಾನು.